ಎಷ್ಟೋ ಜನ ಸಿಟಿ ಲಿಮಿಟ್ಸಲ್ಲಿ BMRDA sites ಬೇಕು, BMRDA sites ಬೇಕು ಅಂತ ಇರ್ತೀರಾ. ಅಂಥವ್ರಿಗೋಸ್ಕರನೇ ಮಾಡಿರೋ ಸೈಟ್ಸ್ ಇದು. ಇದೇ ಏರ್ಪೋರ್ಟ್ ರೋಡು. ಜಸ್ಟ್ ಇಲ್ಲಿಂದ 1.5 ಕಿಲೋಮೀಟರ್ ಅಷ್ಟೇ ಸರ್ ನಮ್ಮ ಲೇಔಟ್ಗೆ. ನೀವು ಇವಾಗ ಸೈಟ್ ತೊಗೊಂಡ್ರೆ ನಾಳೆಯಿಂದನೇ ಕನ್ಸ್ಟ್ರಕ್ಷನ್ ಮಾಡ್ಬೋದು ಸರ್. ಬಸ್ ಫೆಸಿಲಿಟೀಸ್ ಇದೆ, ನೀವೇ ನೋಡ್ಬೋದು, ಬಸ್ ಹೋಗ್ತಾ ಇದೆ. ಜೀವನ ಪೂರ್ತಿ ಮಾಡೋಷ್ಟು ದುಡ್ಡು ಒಂದು BMRDA site ದುಡ್ಡು ಮಾಡ್ಕೊಡುತ್ತೆ. ನಮಸ್ತೆ, ನನ್ನ ಹೆಸರು ಉಮಾಶಂಕರ್ ಅಂತ. ಎಷ್ಟೋ ಜನ ಸಿಟಿ ಲಿಮಿಟ್ಸಲ್ಲಿ BMRDA sites ಬೇಕು, BMRDA sites ಬೇಕು ಅಂತ ಕೇಳ್ತೀರಾ. ಬನ್ನಿ, BMRDA sites ಇದೆ, ಪ್ಲಸ್ NPA approval ಇದೆ. ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀನಿ ನಾನು.
ಸರ್, ಇಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದೆ?
ಸರ್ ನೋಡಿ, ಆರ್ಚ್ ರೆಡಿ ಆಗ್ತಾ ಇದೆ. ನೀವು ನೋಡ್ಬೋದು, ಇಲ್ಲೇ ರೋಡ್ಸ್ ರೆಡಿ ಆಗ್ತಾ ಇದೆ, ಚರಂಡಿಸ್ ಎಲ್ಲ ರೆಡಿ ಆಗ್ತಾ ಇದೆ. ಪ್ರತಿಯೊಂದು ಸೈಟ್ಸ್ಗೂ ಅಷ್ಟೇ ವಾಟರ್ ಫೆಸಿಲಿಟೀಸ್ ಇದೆ. ನೀವು ಅಲ್ಲಿ ನೋಡ್ಬೋದು, ವಾಟರ್ ಟ್ಯಾಂಕ್ ರೆಡಿ ಆಗ್ತಾ ಇದೆ. 24 ಅವರ್ಸ್ ವಾಟರ್ಸ್ ಇದೆ ಇಲ್ಲಿ. ಅಲ್ಲಿ ನೋಡ್ಬೋದು ನೀವು, ಪ್ಲೇಯಿಂಗ್ ಏರಿಯಾ ಇದೆ ಎಲ್ಲ ಚಿಲ್ಡ್ರನ್ಸ್ಗೂ. ಆಮೇಲೆ ಸುತ್ತು ನೋಡ್ಬೋದು ನೀವು, ವಾಲ್ ಕಾಂಪೌಂಡ್ಸ್ ಇದೆ. ಯಾವುದೇ ರೀತಿ ತೊಂದರೆ ಇಲ್ದಂಗೆ ಇರ್ಬೋದು ಸರ್ ನೀವು ಅಷ್ಟೇ.
ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಎಕ್ಸಾಕ್ಟ್ ಲೊಕೇಶನ್ ನೆಲಮಂಗಲ ಬಸ್ ಸ್ಟ್ಯಾಂಡಿನ ಇಲ್ಲಿ 1.5 ಕಿಲೋಮೀಟರ್ ಅಷ್ಟೇ ಸರ್ ಇರೋದು.
ಸರ್, ನಿಮ್ಮ ಲೇಔಟ್ ಎಲ್ಲೆಲ್ಲಿಗೆ ಹತ್ರ ಇದೆ?
ಸರ್ ನೋಡಿ, ಅದೇ ಅಲ್ಲಿ ಕಾಣಿಸ್ತಾ ಇರೋದೇ ನೆಲಮಂಗಲ ಬಸ್ ಸ್ಟ್ಯಾಂಡು, ಇದೇ ರೈಲ್ವೆ ಸ್ಟೇಷನು, ಇದೇ ಏರ್ಪೋರ್ಟ್ ರೋಡು. ಜಸ್ಟ್ ಇಲ್ಲಿಂದ 1.5 ಕಿಲೋಮೀಟರ್ ಅಷ್ಟೇ ನಮ್ಮ ಲೇಔಟ್ ಇದೆ ಸರ್.
ಇಲ್ಲಿ ಯಾವ್ಯಾವ ಡೈಮೆನ್ಷನ್ ಸೈಟ್ ಬರುತ್ತೆ?
ಹಾಂ ಸರ್, ಇಲ್ಲಿ ಎರಡು ಥರ ಇದೆ ಸರ್. 20-30 ಇದೆ, ಆಮೇಲೆ 30-40 ಇದೆ. ಈಸ್ಟು, ವೆಸ್ಟು, ನಾರ್ತು, ಸೌತು ನಾಲ್ಕು ಫೇಸಲ್ಲೂ ಸೈಟ್ಸ್ ಇದೆ. ನೀವು ಇವಾಗ ಸೈಟ್ ತೊಗೊಂಡ್ರೆ ನಾಳೆಯಿಂದನೇ ಕನ್ಸ್ಟ್ರಕ್ಷನ್ ಮಾಡ್ಬೋದು ಸರ್. ನಮ್ಮ ಲೇಔಟಲ್ಲಿ ಬಸ್ ಫೆಸಿಲಿಟೀಸ್ ಇದೆ, ನೀವೇ ನೋಡ್ಬೋದು, ಬಸ್ ಹೋಗ್ತಾ ಇದೆ. 24x7 bus facilities ಎಲ್ಲ ಇರುತ್ತೆ. ನಿಮ್ಮ ವಾಲ್ ಕಾಂಪೌಂಡಿಂದ ಹಿಡಿದು ಪ್ರೈವೇಟ್ ಪ್ಲೇಸಲ್ಲಿ ನಿಮ್ಗೆ ಎಲ್ಲ ಥರ ಫೆಸಿಲಿಟೀಸ್ ಇದೆ. ನೀವೇ ನೋಡ್ಬೋದು, ಬಸ್ ಹೋಗ್ತಾ ಇದೆ.
ಎನಿ ಟೈಮ್ ಬಸ್ ಬರುತ್ತೆ ಸರ್?
ಎನಿ ಟೈಮ್ ಬಸ್ ಇರುತ್ತೆ ಸರ್, 24x7 bus ಇರುತ್ತೆ.
ಡಾಕ್ಯುಮೆಂಟ್ಸ್ ಯಾವ್ದು ಬರುತ್ತೆ?
ಸರ್, ಡಾಕ್ಯುಮೆಂಟ್ಸ್ ವಿಚಾರ ಅಂತ ಬಂದರೆ BMRDA approval ಆಗಿದೆ, NPA approval ಆಗಿದೆ. ನಿಮಗೆ ಫ್ಯೂಚರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ ಸರ್. BMRDA approval ಆಗಿರ್ಬೋದು, ನೆಲಮಂಗಲ ಅಥಾರಿಟಿ ಡೆವಲಪ್ಮೆಂಟಿಂದ ಆಗಿರ್ಬೋದು, ಡಾಕ್ಯುಮೆಂಟ್ಸು ಎಲ್ಲ ಥರ ಫೆಸಿಲಿಟೀಸ್ ಅವೈಲೇಬಲ್ ಇದೆ ಸರ್.
ಸರ್, ಈಗ ಪ್ರೈಸ್ ಎಷ್ಟಾಗುತ್ತೆ?
ಸರ್, ಪ್ರೈಸ್ ನೀವೇ ನೋಡ್ಬೋದು, ಸುತ್ತು ಸರೌಂಡಿಂಗಲ್ಲೆಲ್ಲ ಡೆವಲಪ್ ಆಗಿದೆ. ಎಲ್ಲ ಕಡೆ ನೀವೇ ಕೇಳ್ಕೊಂಬರ್ಬೋದು. 3500ದಿಂದ ಹಿಡಿದು 4000ವರೆಗೂ ಇದೆ. ನಾವು 2850ಗೆ ಕೊಡ್ತಾ ಇದೀವಿ ಸರ್. ಸರ್, ನೀವು ನೋಡಿರ್ಬೋದು, ಎಷ್ಟೊಂದು ಜನ ಅಲ್ಲಿ ತಗೊಂಡೆ ಸೈಟು, ಇಲ್ಲಿ ತಗೊಂಡೆ ಸೈಟು, ಅಲ್ಲಿ ಮೋಸ ಆಯಿತು, ಇಲ್ಲಿ ಮೋಸ ಆಯಿತು ಅಂತಾರೆ ಸರ್. ಬನ್ನಿ, ನಮ್ಮ ಆಫೀಸಿಗೆ ಕೂತ್ಕೊಳ್ಳಿ, 25,000 ಡೌನ್ ಪೇಮೆಂಟ್ ಮಾಡಿ ಸರ್. ನಿಮ್ಗೆ ಎಲ್ಲ ಥರ ಪೇಪರ್ ಫೆಸಿಲಿಟಿ ಕೊಡ್ತೀನಿ ಸರ್. ಕರ್ನಾಟಕ ಅಲ್ಲ sir, all over India paper check ಮಾಡಿಸ್ಕೊಂಬನ್ನಿ. ನಮ್ಮ ಜಾಗದಲ್ಲಿ ಏನಾರ ಪ್ರಾಬ್ಲಮ್ ಇದೆ ಅಂತಂದರೆ ನೀವು ಬೆಂಗಳೂರಲ್ಲಿ ಎಲ್ಲೇ ಕೇಳಿದ್ರು ನಾನು ಸೈಟ್ ಫೆಸಿಲಿಟೀಸ್ ಮಾಡ್ಕೊಡ್ತೀನಿ sir.
Sir, free site visit ಏನಾರು ಇದೆಯಾ?
ಹಾಂ ಸರ್, ಫ್ರೀ ಸೈಟ್ ವಿಸಿಟ್ ಅಂದರೆ ನೆಲಮಂಗಲ ಆಫೀಸಿಗೆ ಬನ್ನಿ, ಫ್ರೀ ವಿಸಿಟ್ಸ್ ಇರುತ್ತೆ. ನಿಮಗೆ ಇಲ್ಲಿ ಕರ್ಕೊಂಬರ್ತೀವಿ. ನಿಮ್ಗೆ ಯಾವ ಸೈಟ್ಸ್ ಬೇಕಾ ನೋಡಿ, ಆಫೀಸಿಗೆ ಬಂದು ಬುಕ್ಕಿಂಗ್ ಮಾಡ್ಕೊಳ್ಳಿ ಸರ್.